ನಮಸ್ಕಾರ ಸ್ನೇಹಿತರೆ, ಮಂಗನ ಕೈಲಿ ಮಾಣಿಕ್ಯ ಸಿಗೋದು, ನಾನ್ ಸೀರಿಯಸ್ ವ್ಯಕ್ತಿಯ ಕೈಲಿ ಪ್ರತಿಪಕ್ಷದ ನಾಯಕನ ಸ್ಥಾನ ಸಿಗೋದು ಎರಡು ಒಂದೇ. ನಿಮಗೆಲ್ಲ ಗೊತ್ತು, ರಷ್ಯಾದ ರಾಷ್ಟ್ರಪತಿ ಪುಟಿನ್ ರು 2 ದಿನಗಳ ಭಾರತ ಪ್ರವಾಸಕ್ಕೆ ಬಂದಿದ್ದಾರೆ. ಇದರಿಂದ ದೇಶಕ್ಕೆ ಸಾಕಷ್ಟು ಅನುಕೂಲ ಆಗ್ತಾ ಇದ್ರೆ ರಿಯಲ್ಲಿ ಲಾಸ್ ಆಗ್ತಾ ಇರೋದು ಯಾರಿಗ್ ಗೊತ್ತಾ? ರಾಹುಲ್ ಗಾಂಧಿ ಪ್ರತಿಪಕ್ಷದ ನಾಯಕರಿಗೆ. ಸಹಜ ಕೂಡ ಬಿಡಿ, ದೇಶಕ್ಕೆ ಯಾವುದು ಲಾಭನೋ ರಾಹುಲ್ ಗಾಂಧಿಗೆ ಅದು ನಷ್ಟ, ರಾಹುಲ್ ಗಾಂಧಿ ಅವರಿಗೆ ಯಾವುದು ಲಾಭನೋ ದೇಶಕ್ಕೆ ಸಹಜವಾಗಿ ಅದು ನಷ್ಟ. ಯಾಕಂದ್ರೆ ಇವರು ಮಾಡೋದೆಲ್ಲ ಭಾರತ ವಿರೋಧಿ ಚಟುವಟಿಕೆ. ಇಡೀ ಪ್ರಪಂಚ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇದೆ ಭಾರತ ಮತ್ತು ರಷ್ಯಾದ ಮಾತುಕತೆಯನ್ನ. ಯಾವಾಗ ಎಲ್ಲಿ ಹೇಗೆ ಮೋದಿ ಬಾರಿಸ್ತಾರೋ ಪುಟಿನ್ ಜೊತೆಗೆ ಸೇರಿ ಅಂತ ವಿಶ್ವ ನಾಯಕರು ದಂಗಾಗೋಗಿದ್ದಾರೆ. ಇದೆಲ್ಲವನ್ನು ನೋಡಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ವ್ಯರ್ಥಾಲಾಪ ಮಾಡ್ತಾ ಇದ್ದಾರೆ ನೋಡಿ. ಇವರು ಪುಟಿನ್ ರನ್ನ ಮೀಟ್ ಮಾಡ್ಬೇಕಂತೆ. ಅಷ್ಟಕ್ಕೂ ಪುಟಿನ್ ಜೊತೆಗೆ ಏನ್ ಸಂಬಂಧ ಇವರದ್ದು? ಯಾಕೆ ಮೀಟ್ ಮಾಡ್ಬೇಕು? ಜನ ನಿಮ್ಮನ್ನ 99 ಸೀಟ್ಗಳಿಗೆ ಸೀಮಿತಗೊಳಿಸಿ ಪ್ರತಿಪಕ್ಷದ ಸ್ಥಾನದಲ್ಲಿ ಕೂರಿಸಿದ್ದಾರೆ. ನೀವು ಹಿಂದೆ ಮಾಡಿರ್ತಕ್ಕಂತಹ ಕರ್ಮಕಾಂಡಗಳನ್ನ ಜನ ಮರ್ತಿಲ್ಲ. ಗೆದ್ದವ್ರಿಗೆ ಅಹಂಕಾರ ಇರಬಾರ್ದಂತೆ, ಸೋತವ್ರಿಗೆ ಹತಾಶೆ ನಿರಾಶೆ ಇರಬಾರ್ದಂತೆ. ಹೀನಾಯವಾಗಿ ಸೋತ ನಂತರ ಸಹ ದುರಹಂಕಾರ ತೋರ್ಸೋರು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರು. ಇದು ಜನ ಮಾತಾಡ್ಕೊಳ್ತಾ ಇದ್ದಾರೆ ಅವರ ನಡೆ ನುಡಿಗಳನ್ನ ನೋಡಿ. ಈಗ ವಿಷಯಕ್ಕೆ ಬರ್ತೀನಿ. ರಾಹುಲ್ ಗಾಂಧಿ ಅವರಿಗೆ ಯಾಕೆ ಪುಟಿನ್ ರನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಸಿಗಲಿಲ್ಲ? ಇಷ್ಟು ದಿವಸ NRC, CAA, SIR, vote ಚೋರಿ, EVM ಅಂತ ಸೋತಾಗ್ಲೆಲ್ಲ ಕಣ್ಣಿಗೆ ವಿಕ್ಸ್ ಹಚ್ಚಿಕೊಂಡು ಅಳುವ ನಾಟಕ ಮಾಡ್ತಾ ಇದ್ರು. ಯಾಕಂದ್ರೆ ನಾಯಕತ್ವ ಬಚಾವ್ ಮಾಡಬೇಕು. 99 ಸರಣಿ ಸೋಲಿನ ನಂತರ ಸಹ ಯಾರಾದ್ರೂ ನಾಯಕರಾಗಿ ಉಳಿದಿದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಈಗ ಮೋದಿ ನಮ್ಮನ್ನ ಪುಟಿನ್ ಜೊತೆಗೆ ಮೀಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅನ್ನುವ ಹೊಸ ನಾಟಕ. ಇವ್ರು ಇನ್ನೂ ಯಾವ ಮೈಂಡ್ ಸೆಟ್ ಅಲ್ಲಿ ಇದಾರಪ್ಪ ಅಂದ್ರೆ, ನಾನು ರಾಜ, ಇಲ್ಲಿರೋದು ರಾಜಪ್ರಭುತ್ವ, ದೇಶದ ಜನ ಎಲ್ಲ ನಮ್ಮ ಸೇವಕರು, ಈ ಮನೋಭಾವ ಇನ್ನೂ ಬಿಟ್ಟಿಲ್ಲ ನೋಡಿ. ಪುಟಿನ್ ಭಾರತಕ್ಕೆ ಬಂದ ಮೇಲೆ ನಮ್ಮನ್ನು ಮೀಟ್ ಮಾಡ್ದಂಗೆ ವಾಪಸ್ ಹೋಗೋದಕ್ಕೆ ಹೇಗೆ ಸಾಧ್ಯ? ಇಂತಹ ಅಹಂಕಾರದಿಂದನೇ 2 ಬಾರಿ 14, 19ರಲ್ಲಿ ಅಧಿಕೃತ ಪ್ರತಿಪಕ್ಷದ ಸ್ಥಾನಕ್ಕೆ ಬೇಕಾದಷ್ಟು ಸೀಟ್ಗಳನ್ನು ಗೆಲ್ಲೋದಿಕ್ಕೆ 150 ವರ್ಷ ಇತಿಹಾಸ ಇರೋ ಕಾಂಗ್ರೆಸ್ ಪಕ್ಷ ವಿಫಲವಾಗಿ ಹೋಗಿತ್ತು. ಸ್ನೇಹಿತರೆ, ಯಾವುದೇ ವಿದೇಶಿ ನಾಯಕರು ಒಂದು ದೇಶಕ್ಕೆ ಹೋದಾಗ ಪ್ರತಿಪಕ್ಷದ ನಾಯಕರನ್ನ ಮೀಟ್ ಮಾಡಬಾರದು ಅನ್ನುವ ಯಾವುದೇ ನೀತಿ ನಿಯಮಗಳು ಇಲ್ಲ. ಅದು ಭಾರತದಲ್ಲೂ ಸಹ ಇಲ್ಲ. ವಿದೇಶಿ ನಾಯಕರು ಭಾರತಕ್ಕೆ ಬಂದಾಗ ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡೋದಕ್ಕೆ ಯಾಕೆ ಹೆದರ್ತಾರೆ ಗೊತ್ತಾ? ಅದರ ಹಿಂದೆ ಇರತಕ್ಕಂತ ಸತ್ಯನ ಬಿಚ್ಚಿಡ್ತೀನಿ ಕೇಳಿ. ಪುಟಿನ್ ತಮ್ಮ ಸುತ್ತ 7 ಸುತ್ತಿನ ಭದ್ರ ಕೋಟೆ ಕಟ್ಕೊಂಡಿದ್ದಾರೆ. ಅಷ್ಟು ಸುಲಭವಾಗಿ ಪುಟಿನ್ ಬಳಿ ಯಾರೂ ಸುಳಿಯೋದಕ್ಕೆ ಸಾಧ್ಯ ಇಲ್ಲ. ರಿಪೋರ್ಟ್ ಹೋಗಿದೆ ಪುಟಿನ್ಗೆ.
ಈ ವ್ಯಕ್ತಿಯನ್ನೇನಾದ್ರೂ ಮೀಟ್ ಮಾಡಿದ್ರೆ ನಮ್ಮ ಮತ್ತು ಭಾರತದ ಸಂಬಂಧನ ಕುಲಗೆಡಿಸಿ ಬಿಡ್ತಾರೆ. ಇದಕ್ಕೆ ಕಾರಣನೂ ಇದೆ, ಹೇಳ್ತೀನಿ ಕೇಳಿ. 2018ನೇ ಇಸ್ವಿನಲ್ಲಿ ಮಾರ್ಚ್ 11ನೇ ತಾರೀಕು ರಾಹುಲ್ ಗಾಂಧಿ ಅವರು ಒಂದು ಟ್ವೀಟ್ ಮಾಡಿದ್ರು. 2019ರ ಎಲೆಕ್ಷನ್ ಆಗೋದಕ್ಕೂ ಮುಂಚಿನ ಟ್ವೀಟ್ ಅದು. ಆಗ ರಾಹುಲ್ ಗಾಂಧಿ ಅವರು ಯಾವ ಮೂಡಲ್ಲಿದ್ರು ಗೊತ್ತಾ? 2014ರಲ್ಲೇನೋ ಬಿಜೆಪಿ ಒಂದು ಫ್ಲೋನಲ್ಲಿ ಗೆದ್ದು ಬಿಡ್ತು, 2019ರಲ್ಲಿ ಮತ್ತೆ ನಮ್ಮದೇ ಸರ್ಕಾರ ಬರುತ್ತೆ ಅನ್ನೋ ಭ್ರಮೆಯಲ್ಲಿದ್ರು. 2019ರಲ್ಲೂ ಸೋತ್ರು, 24ರಲ್ಲೂ ಸೋತ್ರು. ಈಗ 2018ರ ಟ್ವೀಟ್ ವಿಷಯಕ್ಕೆ ಬರ್ತೀನಿ. ಆಗ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಫ್ರಾನ್ಸ್ನ ರಾಷ್ಟ್ರಾಧ್ಯಕ್ಷರು ಭಾರತದ ಭೇಟಿಗೆ ಬಂದಿದ್ರು. ಆಗ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ರು ಆಗಿನ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರ ಜೊತೆಗೆ ರಾಹುಲ್ ಗಾಂಧಿ ಅವರನ್ನು ಸಹ ಮೀಟ್ ಮಾಡ್ತಾರೆ. ಆ ಕಡೆ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಫ್ರಾನ್ಸ್ಗೆ ಹೋಗ್ತಾ ಇದ್ದಂತೆ ರಾಹುಲ್ ಗಾಂಧಿ ಅವರು ಸುಳ್ಳಿನ ಮೇಲೆ ಸುಳ್ಳುಗಳನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ರು ನನಗೆ ಮೋದಿಗೆ ಹೇಳದ ಹಲವಾರು ವಿಷಯಗಳನ್ನ ಹೇಳಿದ್ದಾರೆ ಅಂದ್ಬಿಟ್ರು. ಇದು ನಿಜ ಅನ್ಕೊಂಡಿದ್ದೀರಾ? ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದ್ರು ರಾಹುಲ್ ಗಾಂಧಿ. ಈ ಮಾತು ಕೇಳಿ ಫ್ರಾನ್ಸ್ನ ರಾಷ್ಟ್ರಾಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ರು ದಂಗಾಗಿ ಹೋಗ್ಬಿಟ್ಟಿದ್ರು. ನಾನು ಅಂತ ವಿಚಾರ ಏನ್ ಹೇಳ್ದೆ ರಾಹುಲ್ ಗಾಂಧಿ ಅವರಿಗೆ? ಆಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂಗೈ ತೋರಿಸಿ ಅವಲಕ್ಷಣ ಹೇಳಿಸ್ಕೊಂಡಿದ್ರು ರಾಹುಲ್ ಗಾಂಧಿ ಅವರು. ಅಂತಾರಾಷ್ಟ್ರೀಯ ನಾಯಕ ಬಂದಾಗ ಸೌಜನ್ಯಕ್ಕೆ ಅಂತ ಪ್ರತಿಪಕ್ಷದ ನಾಯಕರನ್ನು ಮೀಟ್ ಮಾಡಿದ್ರೆ ಒಳಗೆ ಮಾತಾಡಿರೋದ್ರ ಜೊತೆಗೆ ಇಲ್ಲದನ್ನ ಮಸಾಲೆಯಾಗಿ ಸೇರಿಸಿ ಹೇಳಿದ್ರೆ ಯಾರ್ ನಂಬ್ತಾರೆ? ಇದು ಜವಾಬ್ದಾರಿಯುತ ಪ್ರತಿಪಕ್ಷಕ್ಕಿರುವ ಲಕ್ಷಣನ ನೀವೇ ಹೇಳಿ. ಅಂದ್ರೆ ಸ್ಪಷ್ಟವಾಗಿ ಹೋಗುತ್ತೆ, ಮೋದಿಯನ್ನ ಕೆಳಗೆ ತೋರಿಸೋದಿಕ್ಕೆ ದೇಶವನ್ನು ಸಹ ವಿರೋಧ ಮಾಡೋದಕ್ಕೂ ಲೇಸೋದಿಲ್ಲ ಇವರು. ಸಿಗೋ ಎಲ್ಲ ಅವಕಾಶಗಳನ್ನ ಬಳಸಿಕೊಳ್ಳುತ್ತೆ ಕಾಂಗ್ರೆಸ್ ಪಕ್ಷ. ಸುಳ್ಳು ಹೇಳಾದ್ರೂ ಜನರನ್ನ ನಂಬಿಸೋದಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಫ್ರಾನ್ಸ್ನ ಆಡಳಿತ ವ್ಯವಸ್ಥೆ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರ ಮಾತನ್ನ ನಿರಾಕರಿಸ್ತು. ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೂ. ರಾಫೇಲ್ ವಿಚಾರವಾಗಿ ನಮ್ಮ ಮತ್ತು ಅವರ ನಡುವೆ ಯಾವುದೇ ಮಾತುಕತೆ ನಡೆದಿಲ್ಲ. ರಾಫೇಲ್ ಒಪ್ಪಂದ ಒಂದು ಸೀಕ್ರೆಟ್ ಡೀಲು, ಅದನ್ನ ಬಹಿರಂಗ ಪಡಿಸೋದಿಕ್ಕೆ ಆಗೋದಿಲ್ಲ. ಆದ್ರೆ ರಾಹುಲ್ ಗಾಂಧಿ ಹೊರಗ್ ಬಂದು ರಾಫೇಲ್ ವಿಚಾರ ಸೀಕ್ರೆಟ್ ಅಲ್ಲ, ಅದು ಪಬ್ಲಿಕ್ ಡೊಮೈನ್ ನಲ್ಲೇ ಇದೆ ಅಂದ್ಬಿಟ್ಟಿದ್ರು. ನೀವೇ ನೋಡಿ, ದೇಶದ ರಕ್ಷಣೆಗೆ ಸಂಬಂಧಪಟ್ಟ ಒಂದು ಡೀಲ್ ಬಗ್ಗೆ ಈ ರೀತಿ ಸುಳ್ಳುಗಳನ್ನ ಪೋಣಿಸಿ ಹೇಳ್ತಾರೆ ಅಂದ್ರೆ ಮೋದಿಯನ್ನು ಹಣಿಯುವ ಭರದಲ್ಲಿ ದೇಶವನ್ನ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ರು. ಆಗ ರಾಫೇಲ್ ಪರ್ಚೇಸ್ ಮಾಡುವ ದಿನಗಳನ್ನ ನೆನಪು ಮಾಡ್ಕೊಳ್ಳಿ. ಹೇಗಾದ್ರೂ ಮಾಡಿ ರಾಫೇಲ್ ಭಾರತಕ್ಕೆ ಬರದಂತೆ ತಡೀಬೇಕು, ಡೀಲ್ ರದ್ದಾಗುವಂತೆ ಮಾಡ್ಬೇಕು ಅಂತ ಕಾಂಗ್ರೆಸ್ ಪಕ್ಷ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತು. ಅಂದ್ರೆ ಭಾರತ ಬಲಿಷ್ಠ ಆಗೋದು ಇವರಿಗೆ ಬೇಕಿಲ್ಲ, ದೇಶದ ಹಿತಾಸಕ್ತಿಯನ್ನ ಬಲಿ ಕೊಡುವ ಪ್ರಯತ್ನ. ಮೊನ್ನೆ ಆಪರೇಷನ್ ಸಿಂಧೂರದಲ್ಲಿ ಇದೇ ರಾಫೇಲ್ ಯುದ್ಧ ವಿಮಾನಗಳಿಂದ ಭಾರತ ಜಯಗಳಿಸಿದ್ದು. ಭಾರತವನ್ನು ಇವರು ಯಾವಾಗ್ಲೂ ಇನ್ನೊಬ್ಬರ ಗುಲಾಮರನ್ನಾಗಿರ್ಸೋದಿಕ್ಕೆ ಪ್ರಯತ್ನ ಮಾಡ್ತಾರೆ. ಫ್ರಾನ್ಸ್ ಸ್ಪಷ್ಟಪಡಿಸಿದ್ರು ರಾಹುಲ್ ಗಾಂಧಿ ಅವರು ನಿಲ್ಲೋದಿಲ್ಲ. ಲೋಕಸಭೆಯಲ್ಲಿ ನಿಂತು ಮತ್ತೊಂದು ಸುಳ್ಳು ಹೇಳ್ತಾರೆ. ನಾನು ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಜೊತೆಗೆ ಮಾತಾಡುವ ಸಂದರ್ಭದಲ್ಲಿ ಫ್ರಾನ್ಸ್ನ ರಾಷ್ಟ್ರಾಧ್ಯಕ್ಷರು ಸಂಪೂರ್ಣವಾಗಿ ಸತ್ಯ ಹೇಳಿದರೆ ನನ್ನ ಮುಂದೆ ರಾಫೇಲ್ನ ಎಲ್ಲ ವಿಚಾರಗಳು ಗೊತ್ತಾಗಿದೆ. ಅಂದ್ರೆ ಇವ್ರ ಮೆಂಟಾಲಿಟಿ ಹೆಂಗಿದೆ ನೋಡಿ. ಇವರು ಭ್ರಷ್ಟಾಚಾರ ಮಾಡ್ತಾರೆ. 2G, Commonwealth, Agusta Westland, Colgate ನಂತಹ ಹಗರಣಗಳನ್ನ ಇವರು ಮಾಡ್ತಾರೆ ಅಂದ ಮಾತ್ರಕ್ಕೆ ಮೋದಿ ಸಹ ಅದೇ ರೀತಿ ಅನ್ಕೊಂಡ್ಬಿಟ್ಟಿದ್ದಾರೆ. ಫ್ರಾನ್ಸ್ ತನ್ನ ಅಧಿಕೃತ ಪ್ರಕಟಣೆಯಲ್ಲಿ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳಿದ್ದಾರೆ ಅಂತ ಮುಖಕ್ಕೆ ಹೊಡೆದಂತೆ ಕ್ಲಾರಿಟಿ ಕೊಡ್ತು.
Rafale deal government to government ಆಗಿರೋದು, ಅದು ಸೀಕ್ರೆಟ್ ಒಪ್ಪಂದ, ಕಾಂಗ್ರೆಸ್ ಅವಧಿನಲ್ಲೇ ಆಗಿದ್ದಂಥದ್ದು, ಅದನ್ನ ಯಾವುದೇ ಕಾರಣಕ್ಕೂ ಬಹಿರಂಗ ಪಡಿಸೋದಕ್ಕೆ ಆಗೋದಿಲ್ಲ ಅಂತ ಫ್ರಾನ್ಸ್ ಸಹ ಮುಂದೆ ಬಂದು ಸ್ಪಷ್ಟನೆ ಕೊಡ್ಬೇಕಾಯ್ತು. ಇಷ್ಟೆಲ್ಲ ಅವಾಂತರ ಮಾಡುವ, ಗಡ್ಬಡಿ ಮಾಡುವ ವ್ಯಕ್ತಿಯನ್ನ ಯಾರು ಮೀಟ್ ಮಾಡ್ತಾರೆ ನೀವೇ ಹೇಳಿ. ಹಾಗಾಗಿ ಪುಟಿನ್ರು ಸಹ ಇವರನ್ನ ಮೀಟ್ ಮಾಡೋದಕ್ಕಿಂತ ಸುಮ್ಮನೆ ಇರೋದೇ ಒಳ್ಳೇದು. ನಮ್ಮ ಜೊತೆಗೆ ಒಳಗಡೆ ಮಾತಾಡೋದೊಂದು, ಹೊರಗಡೆ ಹೋಗಿ ಹೇಳೋದೊಂದು. ರಾಹುಲ್ ಗಾಂಧಿ ಅವರು ಇಲ್ಲಿಗೆ ನಿಲ್ಸಿರ್ಲಿಲ್ಲ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಫ್ರಾನ್ಸ್ನ ರಾಷ್ಟ್ರಪತಿಗಳು ನನ್ನ ಮುಂದೆ ನರೇಂದ್ರ ಮೋದಿ ಅವರನ್ನ ಚೋರ್, ಕಳ್ಳ ಅಂದಿದ್ರು. ನರೇಂದ್ರ ಮೋದಿ ಕಳ್ಳ ಕಳ್ಳ ಅಂತೆಲ್ಲ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಹೇಳಿ, ಇಂಥವರನ್ನ ಯಾರು ಮೀಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ? ಇನ್ನೂ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟೇ ಮೋದಿಯನ್ನ ಚೋರ್, ಕಳ್ಳ ಅಂದಿದೆ ಅಂದ್ಬಿಟ್ರು. ಆಗ ಸುಪ್ರೀಂ ಕೋರ್ಟ್ ಚಾಟಿ ಬೀಸ್ತು ನೋಡಿ. ಕೋರ್ಟ್ ಮುಂದೆ ಹೋಗಿ ಕಿವಿ ಹಿಡಿದು ಕ್ಷಮಾಪಣೆ ಕೇಳಿ ಬಂದಿದ್ರು ರಾಹುಲ್ ಗಾಂಧಿ ಅವರು. ಇಂತಹ ನಾನ್ ಸೀರಿಯಸ್ ಲೀಡರ್ ಅನ್ನ ಯಾವುದೇ ಇತರ ರಾಷ್ಟ್ರದ ನಾಯಕರು ಭಾರತಕ್ಕೆ ಬಂದಾಗ ಮೀಟ್ ಮಾಡ್ಬೇಕಾ? ಫಸ್ಟ್ ಆಫ್ ಆಲ್, ಯಾವುದೇ ದೇಶದ ನಾಯಕರು ನಮ್ಮ ದೇಶಕ್ಕೆ ಬಂದಾಗ ಅವರು ಪ್ರತಿಪಕ್ಷದ ನಾಯಕರನ್ನ ಮೀಟ್ ಮಾಡಬೇಕು ಅಥವಾ ಮಾಡಬಾರದು ಅನ್ನುವುದನ್ನ ಮೋದಿ ಅಲ್ಲ ಡಿಸೈಡ್ ಮಾಡೋದು, ಆ ಆ ದೇಶದ ನಾಯಕರೇ ಡಿಸೈಡ್ ಮಾಡೋದು. ಇಷ್ಟ ಇದ್ರೆ ಮೀಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ರಾಹುಲ್ ಗಾಂಧಿ ರಾಜಕೀಯ ಮಾಡ್ಬೇಕು, ಇಲ್ಲೂ ಸಹ ಮೋದಿಯನ್ನ ದೂಷಿಸುವ ಧೂರ್ತ ನಡೆ ಅನುಸರಿಸಿತ್ತು ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ಇವರ ಇತಿಹಾಸ ಏನು ಅಂತ ಪುಟಿನ್ಗೂ ಗೊತ್ತು. ಐತಿಹಾಸಿಕ ಭೇಟಿ ಇದು ಪುಟಿನ್ ರದ್ದು ಭಾರತಕ್ಕೆ. ಇಡೀ ಪ್ರಪಂಚ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇದೆ ಏನಾಗ್ತಾ ಇದೆ ಜಿಯೋ ಪಾಲಿಟಿಕ್ಸ್ ನಲ್ಲಿ. ಎರಡು ದಿಗ್ಗಜ ದೇಶಗಳು ಒಂದೆಡೆ ಸೇರಿದಾವೆ. ಇಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನೇನಾದ್ರೂ ಪುಟಿನ್ ಮೀಟ್ ಮಾಡಿದ್ರೆ ಇದ್ರ ಮೇಲೆ ಎಂತ ಎಫೆಕ್ಟ್ ಆಗಬಹುದು ಅನ್ನೋದು ಪುಟಿನ್ಗೂ ಸಹ ಗೊತ್ತಿದೆ. ಯಾಕಂದ್ರೆ ಇವರು ಮೋದಿಯನ್ ಬೇಕಾದ್ರೆ ವಿರೋಧ ಮಾಡ್ಲಿ, ರಾಜಕೀಯವಾಗಿ ಅವರನ್ನ ರಣರಂಗದಲ್ಲಿ ಎದುರಿಸ್ಲಿ, ಆದ್ರೆ ಮೋದಿ ವಿರೋಧ ಮಾಡ್ತಾ ಮಾಡ್ತಾ ದೇಶನೇ ವಿರೋಧ ಮಾಡೋದಾ? ಇದು ಏನನ್ನ ಸೂಚಿಸುತ್ತಪ್ಪ ಅಂದ್ರೆ ಸೆನ್ಸ್ ಆಫ್ ಎಂಟೈಟಲ್ಮೆಂಟ್. ನಾನು ಪ್ರಧಾನಿಗಳನ್ನೇ ಕೊಟ್ಟಂತಹ ಕುಟುಂಬಕ್ಕೆ ಸೇರಿದವನು, ಪ್ರಧಾನಿ ಹುದ್ದೆ ನನ್ನ ಆಜನ್ಮ ಸಿದ್ಧ ಹಕ್ಕು. ಒಬ್ಬ OBC ಚಾಯ್ವಾಲಾ ಆ ಹುದ್ದೆನಲ್ಲಿ ಕೂತಿರೋದನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಎಲ್ಲ ಫ್ರಸ್ಟ್ರೇಷನ್ ಈ ರೂಪದಲ್ಲಿ ಹೊರಬರ್ತಾ ಇದೆ. ಬೀಜಿಂಗ್ ನಲ್ಲಿ ಒಲಿಂಪಿಕ್ಸ್ ಆದಾಗ ಭಾರತದ ಪ್ರಧಾನಿಗೆ ಆಹ್ವಾನ ಇರಲಿಲ್ಲ. ಆಗ UPA ಸರ್ಕಾರ ಇತ್ತು. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಇನ್ವಿಟೇಷನ್ ಇತ್ತು ನೋಡಿ. ಬೇರೆ ದೇಶದ ನಾಯಕರು ಭಾರತಕ್ಕೆ ಬಂದಾಗ ಅವರು ಸೋನಿಯಾ ಗಾಂಧಿ ಅವರನ್ನ ಮೀಟ್ ಮಾಡ್ತಾ ಇದ್ರು. ಮನಮೋಹನ್ ಸಿಂಗ್ ಅವರು ಸೈಡ್ ಅಲ್ಲಿ ಕೂರ್ತಾ ಇದ್ರು. ಅದನ್ನ ದೇಶ ಮರ್ತಿಲ್ಲ. ಸ್ಪಷ್ಟವಾಗಿ ಗೊತ್ತಾಗುತ್ತೆ ಮನಸ್ಥಿತಿ. ನಾವು ರಾಜರು, ಉಳಿದವರೆಲ್ಲ ನಮ್ಮ ಸೇವಕರು. ಮೊನ್ನೆ ನಡೆದ ಇನ್ಸಿಡೆಂಟ್ ನೋಡಿ, ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ನಾಮಿನೇಷನ್ ಫೈಲ್ ಮಾಡ್ಬೇಕಾದ್ರೆ ತಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷ ಖರ್ಗೆ ಅವರನ್ನೇ ರೂಮ್ ಇಂದ ಹೊರಗಟ್ಟಿದ್ರು. ಸ್ನೇಹಿತರೆ, ದೇಶ ದೊಡ್ಡ ದೊಡ್ಡ ಡೀಲ್ ಗಳನ್ನ ಮಾಡ್ಕೊಳ್ತಾ ಇದೆ ರಷ್ಯಾದ ಜೊತೆಗೆ. Su-57 purchase ಆಗ್ತಾ ಇದೆ. S-400 ನ ಇನ್ನೆರಡು ಬ್ಯಾಟರಿಗಳನ್ನ ಖರೀದಿ ಮಾಡೋದಕ್ಕೆ ಭಾರತ ಮುಂದಾಗಿದೆ. S-500 ನ ಡೀಲ್ ಸಹ ಆಗ್ತಾ ಇದೆ. ಇಷ್ಟೆಲ್ಲ ಮಹತ್ವದ ಬೆಳವಣಿಗೆಗಳು ನಡೆಯುವಾಗ ರಾಹುಲ್ ಗಾಂಧಿ ಅವರು ನಂದೆಲ್ಲಿಡ್ಲಿ ನಂದಗೋಪಾಲ ಅನ್ನುವಂತೆ ಕಲ್ಲಾಕುವ ಪ್ರಯತ್ನ ಮಾಡಿದ್ರೆ ಏನ್ ಮಾಡೋದು?
ಹಾಗಾಗಿ ರಷ್ಯಾದ ರಾಷ್ಟ್ರಾಧ್ಯಕ್ಷರು ಸಹ ನೀವು ದೂರಾನೇ ಇದ್ಬಿಡಿ ಅಂತ ಕೈ ಮುಗಿದು ನಿರಾಕರಿಸಿಬಿಟ್ಟಿದ್ದಾರೆ ನೋಡಿ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.